ಪ್ರೀತಿಯ ವೀಕ್ಷಕರಿಗೆ Shankarananda TV ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಡಿಸೆಂಬರ್ ತಿಂಗಳ masa bhavishya ಯಾವ ರೀತಿಯಾಗಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ Shankarananda ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ಫಾಲೋ ಮಾಡ್ತಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ. ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸ್ತಾ, ಈ ವಿಶೇಷವಾದಂತಹ ಡಿಸೆಂಬರ್ನ ತಿಂಗಳಲ್ಲಿ ನಿಮಗೆ ಎಲ್ಲವೂ ಸಹ ಸೌಕರ್ಯಗಳು ಪ್ರತಿ ರಾಶಿಯವರೆಗೂ ಉಂಟಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀವಿ. ಯಾಕಂದರೆ ಕ್ಯಾಲೆಂಡರ್ನ ಕೊನೆಯ ತಿಂಗಳು ಹೇಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿತಾ ಇದೆ ಅನ್ನುವಂತಹದ್ದೇ ಗೊತ್ತಾಗದೆ ತುಂಬ ಅಂದರೆ ತುಂಬ ವೇಗವಾಗಿ ಮುಗಿದು ಹೋಗ್ತಾ ಇದೆ. ನೋಡಿ, ಡಿಸೆಂಬರ್ ತಿಂಗಳಲ್ಲಿ ಬದಲಾವಣೆ ಆಗ್ತಾ ಇರುವಂತಹ ಗ್ರಹಗಳ ಬಗ್ಗೆ ಮಾಹಿತಿಯನ್ನು ನೋಡೋಣ. ಮೊದಲನೇದಾಗಿ ಎರಡನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಕರ ರಾಶಿಗೆ ಶುಕ್ರ ಪ್ರವೇಶ ಮಾಡ್ತಾನೆ. ಹದಿನಾರನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಧನಸ್ಸು ರಾಶಿಗೆ ರವಿ ಪ್ರವೇಶ ಮಾಡ್ತಾನೆ. ಅಲ್ಲಿಂದ ಧನುರ್ಮಾಸ ಶುರುವಾಗ್ತದೆ. ಇಪ್ಪತ್ತೆಂಟನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಶುಕ್ರ ಮತ್ತೊಮ್ಮೆ ತನ್ನ ಸ್ಥಾನವನ್ನು ಸಂಚಾರ ಮಾಡ್ತಾ ಮಕರದಿಂದ ಕುಂಭಕ್ಕೆ ತನ್ನ ಸ್ಥಾನವನ್ನು ಪರಿವರ್ತನೆ ಮಾಡ್ತಾನೆ. ಇದಿಷ್ಟು ಡಿಸೆಂಬರ್ನಲ್ಲಿರುವಂತಹ ಗ್ರಹದ ಪರಿಚಲನೆಗಳು. ಇದೇ ಡಿಸೆಂಬರ್ನಂದು ಡಿಸೆಂಬರ್ನ ಮೂವತ್ತನೇ ತಾರೀಕಿನಂದು ಎಳ್ಳಮಾವಾಸ್ಯೆ ಬೇರೆ ಬರುತ್ತೆ. ಈ ವಿಶೇಷವಾಗಿ ಈ ಎಳ್ಳಮಾವಾಸ್ಯೆಯ ಸಂದರ್ಭದಲ್ಲಿ ಸರ್ವಕಾರ್ಯ ಸಿದ್ಧಿತಾಯತವನ್ನು ಮಾಡ್ತಾ ಇದ್ದೀವಿ. ಅದನ್ನು ಬೇಕಾದರೆ ಯಾರಿಗೆ ಬೇಕು ಅದನ್ನು ಅವರು ತರಿಸಿಕೊಳ್ಳಬಹುದು. ಅದರಿಂದ ದೃಷ್ಟಿದೋಷಗಳಾಗಿರಲಿ, ಕೃತ್ರಿಮ ದೋಷಗಳಾಗಿರಲಿ, ಕೆಲಸ ಕಾರ್ಯಗಳಲ್ಲಿ ತುಂಬ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದರೆ, ಎಷ್ಟೇ ಕೆಲಸ ಕಾರ್ಯಗಳಿಗೆ ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ ಅಂತ ಯೋಚನೆ ಮಾಡುವಂಥವರಾಗಿದ್ದರೆ ಆ ತಾಯತವನ್ನು ತಗೊಂಡು ನಿಮ್ಮ ಬಲಗೈಗೆ, ತೋಳಿಗೋ ಅಥವಾ ಸೊಂಟಕ್ಕೋ ಅದನ್ನು ಧರಿಸಿ ಶುಭವಾದ ವಾತಾವರಣ ಉಂಟಾಗತ್ತೆ ಅಂತ ಹೇಳ್ತಾ, ಇನ್ನು ಶನಿ ದೋಷಗಳ ನಿವಾರಣೆಗಾಗಿ ಈಗಾಗಲೇ ಶನಿಯ ಒಂದು ಸಮಸ್ಯೆಗಳನ್ನು ಹಲವು ರಾಶಿಯವರು ಎದುರಿಸ್ತಾ ಇದ್ದಾರೆ. ಜೊತೆಗೆ ಮುಂದಿನ ವರ್ಷ ಶನಿಯ ಬದಲಾವಣೆಯೂ ಸಹ ಬೇರೆ ಇರೋದ್ರಿಂದ ಜನವರಿ ಹನ್ನೊಂದನೇ ತಾರೀಕಿನಂದು ವಿಶೇಷವಾಗಿ ಶನಿ ಪ್ರದೋಷದ ದಿವಸ ಶನಿ ಮಹಾಯಾಗವನ್ನು ಮಾಡ್ತಾ ಇದ್ದೇವೆ. ಈ ಶನಿ ಯಾಗದ ಪೂಜೆಯನ್ನು ಮಾಡಿಸಬೇಕಾದಂಥ ರಾಶಿಗಳು ಯಾವ್ದ್ಯಾವ್ದಪ್ಪ ಅಂತ ಹೇಳಿದ್ರೆ ಮೇಷರಾಶಿ, ಸಿಂಹರಾಶಿ, ವೃಶ್ಚಿಕ ರಾಶಿ, ಧನಸ್ಸು ರಾಶಿ, ಕುಂಭ ಮತ್ತು ಮೀನರಾಶಿ.
ಕುಂಭ, ಮೀನ, ಮೇಷಕ್ಕೆ ಸಾಡೆ ಸಾತಿನ ಶನಿಯ ಪೀಡೆ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸಿಂಹರಾಶಿಗೆ ಅಷ್ಟಮ ಶನಿಯ ಪೀಡೆ ಬರುವಂತಹದ್ದು. ಇನ್ನು ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ ಮತ್ತು ಧನಸ್ಸು ರಾಶಿಯವರಿಗೆ ಅರ್ಧಾಷ್ಟಮ ಶನಿಯ ಪೀಡೆ ಬರೋದ್ರಿಂದ ಮುಂದಿನ ವರ್ಷ ಮಾರ್ಚ್ನಲ್ಲಿ, ಹಾಗಾಗಿ ಜನವರಿ ತಿಂಗಳಲ್ಲೇ ನಮ್ಮ ನಡೆಯುವಂತಹ ಶನಿಯಾಗದಲ್ಲಿ ಪೂಜೆಯನ್ನು ಮಾಡಿಸಿ, ಅದರಿಂದ ನಿಮಗೆ ಬಹಳಷ್ಟು ಅನುಕೂಲತೆಗಳು ಉಂಟಾಗುತ್ತೆ. ಆ ಪೂಜೆಯ ನಂತರದಲ್ಲಿ ಕೊಡುವಂತಹ ಶನಿ ರಕ್ಷಾ ಕವಚದ ದಾರವನ್ನು ಕೈಗೆ ಕಟ್ಕೋಬೇಕು ಮತ್ತು ಶನಿ ಯಾಗದ ಒಂದು ರಕ್ಷೆಯನ್ನು ಪ್ರತಿನಿತ್ಯ ಹಣೆಯಲ್ಲಿ ಧರಿಸಬೇಕು. ಅದರಿಂದ ಶನಿ ಪೀಡನೆಗಳು ಕಡಿಮೆಯಾಗತ್ತೆ, ಸೌಖ್ಯಗಳು ವೃದ್ಧಿಯಾಗತ್ತೆ. ಈ ಗ್ರಹ ಸ್ಥಿತಿಗಳ ಬದಲಾವಣೆಗಳಿಂದಾಗಿ ಧನಸ್ಸು ರಾಶಿಯವರಿಗೆ ಡಿಸೆಂಬರ್ ತಿಂಗಳ masa bhavishya ಹೇಗಿದೆ ಅಂತ ನೋಡೋಣ. ಈ ಒಂದು ಡಿಸೆಂಬರ್ನ ತಿಂಗಳಲ್ಲಿ ನೋಡಿ, ನಿಮಗೆ ವಿಶೇಷವಾದಂತಹ ಕೆಲ ಶುಭಯೋಗಗಳ ಬಗ್ಗೆ ಮೊದಲನೇದಾಗಿ ಮಾಹಿತಿಯನ್ನು ಕೊಟ್ಬಿಡೋಣ. ಈ ಒಂದು ತಿಂಗಳಲ್ಲಿ ಶುಭ ಕಾರ್ಯಗಳಿಗೆ ಸಿದ್ಧರಾಗ್ತೀರಿ. ಅಂದರೆ ನಿಮ್ಮ ಬದುಕಿನಲ್ಲಿ ಒಂದಿಷ್ಟು ಶುಭ ಘಟನೆಗಳು ನಡೆಯುತ್ತೆ. ಮದುವೆ ಆಗದೇ ಇದ್ದರೆ ಮದುವೆ, ಸಂತಾನದ ನಿರೀಕ್ಷೆಯಲ್ಲಿದ್ದಂಥವರಿಗೆ ಸಂತಾನ, ನೂತನ ಗೃಹಗಳ ನಿರ್ಮಾಣವನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಏನಾದರೂ ಒಂದು ವಿಶೇಷ ಶುಭ ಕಾರ್ಯಗಳಿಗೆ ಸೂಚನೆಗಳನ್ನು ಪಡ್ಕೊಳ್ತಕ್ಕಂಥದ್ದು, ಒಳ್ಳೆಯ ಬೆಳವಣಿಗೆ, ಆರ್ಥಿಕ ಸಬಲೀಕರಣ, ಒಳ್ಳೆ ರೀತಿಯಾಗಿರುವಂತಹ ಐಷಾರಾಮಿ ವಸ್ತುಗಳನ್ನು ಖರೀದಿ ಮಾಡ್ತೀರಾ. ಜವಳಿ ವ್ಯಾಪಾರಸ್ಥರಿಗೆ, ಆಭರಣಗಳ ಮಾರಾಟಗಾರರಿಗೆ ಯಥೇಚ್ಛವಾದಂತಹ ಧನದ ಲಾಭ ಬರ್ತದೆ. ಧಾರ್ಮಿಕ ಕಾರ್ಯಗಳನ್ನು ನೀವು ಮಾಡ್ತೀರಿ, ಧಾರ್ಮಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತೀರಿ. ಪುಣ್ಯಕ್ಷೇತ್ರಗಳು, ತೀರ್ಥಕ್ಷೇತ್ರಗಳ ದರ್ಶನದಿಂದ ಬಹಳ ಪುನೀತರಾಗ್ತೀರಿ. ತುಂಬ ದೀರ್ಘವಾಗಿ ಪ್ರಯಾಣ ಮಾಡಿ ದರ್ಶನ ಮಾಡಬೇಕಾಗಿರುವಂತಹ ಕ್ಷೇತ್ರಗಳಿಗೆ ನೀವು ಭೇಟಿಯನ್ನು ಕೊಡೋ ಸಾಧ್ಯತೆಗಳಿರುತ್ತವೆ. ಅಂದರೆ ನಿಮ್ಮ ಪ್ರದೇಶದಿಂದ ಬಹಳ ದೂರ ಪ್ರಯಾಣ ಮಾಡಿಕೊಂಡು ನಿಮ್ಮ ಕುಲದೇವರಾಗಿರಬಹುದು, ಇಷ್ಟದೇವರಾಗಿರಬಹುದು, ಯಾವುದೇ ಥರದ್ದು ಪುಣ್ಯಕ್ಷೇತ್ರಗಳ ದರ್ಶನ ನಿಮಗೆ ಬಹಳ ಒಂದಿಷ್ಟು ಮನಸ್ಸಿಗೆ ಸಂತೋಷವನ್ನು ತಂದುಕೊಡುತ್ತೆ. ಬರಹಗಾರರಿಗೆ, ಲೇಖಕರಿಗೆ, ಶಿಕ್ಷಕ ವೃಂದದಲ್ಲಿ ಇರ್ತಕ್ಕಂಥವರಿಗೆ, ಟ್ಯುಟೋರಿಯಲ್ ಸೆಂಟರ್ಗಳನ್ನು ನಡೆಸ್ತಾ ಇರ್ತಕ್ಕಂಥವರಿಗೆ ಈ ಒಂದು ತಿಂಗಳಿನಲ್ಲಿ ಒಂದಿಷ್ಟು ಹಣದ ಒಳಹರಿವು ತುಂಬಾ ಚೆನ್ನಾಗಿರುತ್ತೆ. ಇಷ್ಟೆಲ್ಲ ಚೆನ್ನಾಗಿದೆ ಅಂತ ಅಂದ್ಕೊಳ್ಬೇಕಾದ್ರೇ ಏನಾದರೂ ಒಂದಿಷ್ಟು ಕೆಡುಕು ಸಹ ಇರಬೇಕಲ್ವ. ಮನುಷ್ಯನಿಗೆ ಯಾವಾಗಲೂ ಹಾಗೆ, ತುಂಬ ಸುಖ ಆಗ್ತಾ ಇದೆ ಅಂದರೆ ಅದರ ಹಿಂದೆ ಏನಾದರೂ ಒಂದು ಬರಸಿಡಲಿದ್ದೇ ಇರುತ್ತೆ, ಏನಾದರೂ ಒಂದು ತಾಪತ್ರೆಗಳು ಅವನಿಗೆ ಕಾಡ್ತಾನೆ ಹೋಗುತ್ತೆ. ಎಲ್ಲ ವಿಚಾರದಲ್ಲೂ ಒಂದಿಷ್ಟು ಗೊಂದಲಗಳ ಉತ್ ಉತ್ಪತ್ತಿ ಆಗೋದಕ್ಕೆ ಸಹಾಯವಾಗುತ್ತೆ. ಘಟನೆಗಳು ಸುಖವಾಗಿರುವಂಥದ್ದು ಚೆನ್ನಾಗಿದೆ ಅಂತ ಅಂದ್ಕೊಳ್ಬೇಕಾದ್ರೆ ನೀವು ನೋಡಿ, ನಿಮಗೆ ದಿಢೀರಂತ ಮನೆಯಲ್ಲಿ ಅಶಾಂತಿ. ನೀವು ಎಷ್ಟೇ ಸಂತೋಷವಾಗಿ ಮನೆಯವರನ್ನು ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೂ ಈ ಒಂದು ತಿಂಗಳು ಅವರು ನಿಮಗೆ ಸಂತೋಷವನ್ನು ಕೊಡೋದಿಲ್ಲ, ಅವರು ನಿಮ್ಮನ್ನು ಗುರುತಿಸೋದಿಲ್ಲ, ಅವರು ನಿಮಗೆ ಸರಿಯಾದ ಗೌರವ ಸ್ಥಾನಮಾನಗಳನ್ನು ಕೊಡೋದಿಲ್ಲ, ಕೊಡಬೇಕಾದ ಮನ್ನಣೆ ಸಿಕ್ಕಲ್ಲ. ರಾಜಕೀಯ ನೇತಾರರಿಗೆ ಬಹಳ ಸಾರ್ವಜನಿಕವಾಗಿ ಅವಮಾನಗಳಾಗ್ತಕ್ಕಂಥದ್ದು. ನೋಡಿ, ಮನ್ನಣೆ ಯಾರಿಗೂ ಬೇಡ, ಯಾರಿಗೂ ಬೇಡ, ನನಗೆ ಮನ್ನಣೆ ಬೇಡ, ಅನ್ನ ಬೇಡ ಅಂತನ್ನೋರ್ನು ಸಹ ಬೇಕಾದರೆ ಇದ್ದಾರೇನೋ ಈ ಪ್ರಪಂಚದಲ್ಲಿ. ನನಗೆ ಮನ್ನಣೆನೇ ಬೇಡ ಅಂತ ಹೇಳ್ತಕ್ಕಂಥವ್ರು ಇಲ್ಲ ಅನ್ಸುತ್ತೆ. ಬಾಯಿನಲ್ಲಿ ಹೇಳಿದ್ರು ಮನಸ್ಸಿನಲ್ಲೇ ಅದೊಂದು ಇದ್ದೇ ಇರುತ್ತೆ. ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಗಂಡು ಹೆಣ್ಣೊಲವು, ಮನ್ನಣೆಯ ಆತುರ ಎಲ್ಲದಕ್ಕೂ ತೀಕ್ಷ್ಣ. ಒಬ್ಬನಿಗೆ ತುಂಬ ಹಸಿವಾಗಿದ್ದರೆ ಒಂದು ತಟ್ಟೆಯಲ್ಲಿ ಅನ್ನ ಇಟ್ಟು ಇನ್ನೊಂದು ತಟ್ಟೆಯಲ್ಲಿ ಚಿನ್ನ ಇಟ್ಟರೆ ಅವನು ಅನ್ನ ಆಯ್ಕೆ ಮಾಡ್ಕೊಳ್ಳೋದು ಎರಡನೇದ್ದಾಗಿರುತ್ತೆ, ಮೊದಲನೇದ್ದಾಗ ಅವನು ಚಿನ್ನ ಆಯ್ಕೆ ಮಾಡ್ಕೊಂಡಿರ್ತಾನೆ. ಬಹಳಷ್ಟು ಜನ ಅನ್ನನೂ ಬೇಕು, ಇಲ್ಲ ಅಂತಲ್ಲ, ಆಯ್ಕೆ ಮೊದಲು ಚಿನ್ನಕ್ಕೆ, ಅದಾದ ನಂತರ ಚಿನ್ನದಾತುರಕ್ಕಿಂತ ಗಂಡು ಹೆಣ್ಣೊಲವು. ಯಾರಿಗೂ ಬೇಕಾಗಿಲ್ಲ ದೈಹಿಕ ಬಯಕೆಗಳು, ಎಲ್ಲ ಕಾಲದಲ್ಲೂ ಇದ್ದದ್ದೇ, ಸರ್ವ ಜೀವ ಜಂತುಗಳಲ್ಲೂ ಸರ್ವ ಪ್ರಾಣಿಗಳಲ್ಲೂ ಕೀಟ ಪ್ರಭೇದಗಳಲ್ಲೂ ಇರುವಂತಹದ್ದೇ, ಹಾಗೆ ಮನುಷ್ಯ ಪ್ರಭೇದದಲ್ಲೂ ಇದೆ. ಎಲ್ಲದಕ್ಕೂ ಜಾಸ್ತಿ ಅಂದರೆ ಮನ್ನಣೆ. ಒಬ್ಬರನ್ನ ಸಾರ್ವಜನಿಕವಾಗಿ ನಿಲ್ಲಿಸಿ ನೀನಿಂಥ ದೊಡ್ಡ ಕೆಲಸ ಮಾಡಿದ್ದೀಯಪ್ಪ, ಅಥವಾ ನೀನು ಇದರ ದೊಡ್ಡ ಕೆಲಸ ಮಾಡಕ್ಕೆ ಹೋಗ್ತಿದ್ದೀಯಪ್ಪ, ನಿನಗೆ ಒಳ್ಳೇದಾಗಲಿ ಶುಭವಾಗಲಿ, ನೀನು ಆ ಥರ, ನೀನು ಇಂದ್ರ, ನೀನು ಚಂದ್ರ, ನೀನೇ ದೇವೇಂದ್ರ ಅಂತ ಹೇಳಿ ಹೊಗಳಿದ್ರೆ ಅನ್ನನೂ ಮರಿತಾನೆ, ಚಿನ್ನನೂ ಮರಿತಾನೆ, ಹೆಣ್ಣನ್ನೂ ಮರಿತಾನೆ, ಹೊನ್ನನ್ನೂ ಮರಿತಾನೆ, ಗಂಡನ್ನೂ ಮರಿತಾಳೆ. ಮನ್ನಣೆ ಬೇಕು, ಆ ಮನ್ನಣೆ ಸಿಕ್ಕಲ್ಲ. ಆದರೆ ಧನಸ್ಸು ರಾಶಿಯವರು ಯಾವಾಗಲೂ ಅಷ್ಟೇ ಬೇರೆಯವರ ಹಿತಾಸಕ್ತಿ, ಬೇರೆಯವ್ರಿಗೇನೋ ಮಾಡಬೇಕು, ಬೇರೆಯವರ ಜೀವನದಲ್ಲಿ ತೊಂದರೆ ತಾಪತ್ರೆಗಳು ಬಂದರೆ ತಕ್ಷಣ ಹೋಗಿ ಬೆನ್ನು ಕೊಡೋದು, ಅವ್ರ ಹೆಗಲಿಗೆ ಹೆಗಲಾಗಿ ನಿಂತ್ಕೊಳ್ಳೋದು, ಅವ್ರಿಗೆ ನೆರಳಾಗಿ ಕಾಪಾಡೋದು, ಈ ರೀತಿ ಮಾಡ್ತಾರೆ. ಸುಮ್ಮನೆ ಅವ್ರ ಜೀವನ ಹಾಳು ಮಾಡ್ಕೊತಾ ಇರ್ತಾರೆ. ಕೆಲವೊಂದು ಸಲ ಬೇಕಾಗಿಲ್ಲ ಬೇರೆಯವರ ಉಸಾಬರಿಗಳು. ನಿಮ್ಮದೇ ಹಾಸಿ ಹೊದ್ಕೊಂಡು ತೊಳೆದ್ರೂ ವಾಸನೆ ಹೋಗದೇ ಇರುವಷ್ಟು ಗಂಧ ಗಲೀಜಿರುವಂತಹ ಸಂದರ್ಭದಲ್ಲಿ ಬೇರೆಯವರದ್ದು ಯಾಕೆ ಯೋಚನೆ ಮಾಡ್ತೀರಾ? ನಿಮ್ಮನ್ನ ಉಪಯೋಗಿಸಿಕೊಂಡು ಬೀದಿಗೆ ಬಿಸಾಡ್ತಾರೆ ಆ ಥರದ ಜನ, ಗೊತ್ತಾಗಲ್ಲ ನಿಮಗೆ.
ಆ ರೀತಿಯಾಗಿ ಹೋಗಬೇಡಿ. ಕುಟುಂಬದಲ್ಲಂತೂ ಬಹಳ ಅಶಾಂತಿ ಇರುತ್ತೆ. ಉದ್ಯೋಗದ ರಂಗದಲ್ಲಿ ಮೇಲಧಿಕಾರಿಗಳಿಂದ ಕಿರುಕುಳಗಳು ತುಂಬಾನೇ ಜಾಸ್ತಿ ಆಗಿ ಹೋಗ್ಬಿಡುತ್ತೆ. ನೀವು ಯೋಚನೆನೇ ಮಾಡೋಕ್ಕಾಗಲ್ಲ. ಬಹಳ ತಾಪತ್ರಯಗಳು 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 ಈ ಒಂದು ತಿಂಗಳಿನಲ್ಲಿ ನಿಮಗೆ ಪದೇ ಪದೇ ಮೇಲಿಂದ ಮೇಲೆ ಉತ್ಪತ್ತಿ ಆಗ್ತಾನೆ ಹೋಗುತ್ತೆ. ಸ್ವಲ್ಪ ಹೊತ್ತು ಚೆನ್ನಾಗಿರೋದು, ಇನ್ನೊಂದು ಸ್ವಲ್ಪ ಹೊತ್ತು ಹೀಗಾಗೋದು, ಒಂದು ರೀತಿಯಾಗಿ ನೆಮ್ಮದಿ ಒಂದು ಕಡೆಯಿಂದ ನೀವು ಪಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇರ್ತೀರಿ, ಬಟ್ ಆದರೆ ಇನ್ನೊಂದು ಕಡೆಯಿಂದ ಅದು <clears throat> ನೆಮ್ಮದಿ ಹಾಳಾಗ್ತಾ ಹೋಗ್ತಾ ಇರುತ್ತೆ. ಆದಾಯ ಪರವಾಗಿರಲ್ಲ, ಅಂದರೆ ಈ ಕಡೆ ತುಂಬ ಮೇಲೂ ಹೋಗದೆ ತುಂಬ ಕೆಳಗೂ ಇಲ್ಲದ ಪರಿಸ್ಥಿತಿನಲ್ಲಿ ಇರುತ್ತೆ. ಏನಾದರೂ ಹೂಡಿಕೆ ಮಾಡೋದಿದ್ರೂ ಸಹ ಸ್ವಲ್ಪ ಆಲೋಚನೆಯನ್ನು ಮಾಡಿ ಹೂಡಿಕೆ ಮಾಡ್ಕೊಳ್ಳೋದು ತುಂಬಾ ಉತ್ತಮವಾದಂತಹ ವಿಚಾರವಾಗತ್ತೆ. ಅಂದರೆ ಧನುಸ್ಸು ರಾಶಿಯವರಿಗೆ ಸ್ವಲ್ಪ ಮಿಶ್ರಿತ ಫಲಗಳು ಈ ಒಂದು ತಿಂಗಳಲ್ಲಿ ಇರುವಂಥದ್ದು. ಹಾಗಾಗಿ ಜಾಗ್ರತೆಯಾಗಿ ಜೀವನವನ್ನು ಮಾಡಿ ಅಂತ ಹೇಳ್ತಾ ಶುಭವಾಗಲಿ, ಮಂಗಳ ಉಂಟಾಗಲಿ, ನಿಮ್ಮೆಲ್ಲರಿಗೂ ಸೌಖ್ಯ ಉಂಟಾಗಲಿ. ಸ್ವಲ್ಪ ಅರ್ಧ ಚೆನ್ನಾಗಿದೆ, ಇನ್ನರ್ಧ ಚೆನ್ನಾಗಿಲ್ಲ. ಜೊತೆಗೆ ನಿಮಗೆ ಮಾರ್ಚ್ನಲ್ಲಿ ಒಂದು ಶನಿಯಪ್ಪ ಒಂದು ಕಾಟ ಬೇರೆ ಶುರುವಾಗುತ್ತೆ, ಅರ್ಧಾಷ್ಟಮ ಶನಿಯ ಪೀಡೆ ಬೇರೆ ಶುರುವಾಗುತ್ತೆ. ಹಾಗಾಗಿ ಜನವರಿ ತಿಂಗಳಲ್ಲಿ ಜನವರಿ ಹನ್ನೊಂದನೇ ತಾರೀಕಿನಂದು ಮಾಡ್ತಾ ಇರತಕ್ಕಂತಹ ಶನಿ ಪ್ರದೋಷದ ಕಾಲದಲ್ಲಿ ಮಾಡುವಂತಹ ಆ ಶನಿ ಮಹಾಯಾಗದಲ್ಲಿ ಪೂಜೆಯನ್ನು ಮಾಡಿಸಿ ನಿಮ್ಮ ಹೆಸರಿನಲ್ಲಿ ಅದರಿಂದ ಮುಂದೆ ಬರುವಂತಹ ಶನಿಕಾಟಗಳು ಸ್ವಲ್ಪ ಮಟ್ಟಕ್ಕೆ ತಡೆ ಹಿಡಿಯುತ್ತೆ ಅಂತ ಹೇಳ್ತಾ ಈ ಒಂದು ವಿಶೇಷವಾದಂತಹ ಸಂದರ್ಭದಲ್ಲಿ ಈ ಒಂದು ಡಿಸೆಂಬರ್ನ ತಿಂಗಳಲ್ಲಿ ನಿಮಗೆ ಅನುಕೂಲವನ್ನು ತಂದುಕೊಡ್ತಕ್ಕಂತಹ ವಿಶೇಷವಾದಂತಹ ದಿನಗಳನ್ನು ನೋಡೋದಾಯಿತು ಅಂತಂದರೆ ಐದನೇ ತಾರೀಕು, ಏಳನೇ ತಾರೀಕು, ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು, ಹದಿನೇಳನೇ ತಾರೀಕು, ಹತ್ತೊಂಬತ್ತನೆಯ ತಾರೀಕು, ಇಪ್ಪತ್ತೆಂಟನೆಯ ತಾರೀಕು ಮತ್ತು ಮೂವತ್ತೊಂದನೆಯ ತಾರೀಕು ನಿಮಗೊಂದಿಷ್ಟು ಅದೃಷ್ಟವನ್ನು ತಂದುಕೊಡ್ತಕ್ಕಂತಹ ದಿನಾಂಕಗಳಾಗಿರುತ್ತವೆ. ಅದರ ಜೊತೆಗೆ ಪರಿಹಾರ ಅಂತ ಬಂದಾಗ ಮೊದಲನೇದಾಗಿ ಸಾಮಾಜಿಕ ಪರಿಹಾರ, ಪ್ರಕೃತಿಯನ್ನು ಉಳಿಸೋಣ, ಪ್ರಕೃತಿಯನ್ನು ಬೆಳೆಸೋಣ, ಸಾಧ್ಯವಾದ ಕಡೆ ಗಿಡಗಳನ್ನು ನೆಟ್ಟು ಪೋಷಣೆ ಮಾಡಿ ಮರವನ್ನಾಗಿಸೋ ಪ್ರಯತ್ನವನ್ನು ನಾವು ಮಾಡೋಣ. ಪ್ರಕೃತಿಯೂ ಸಹ ಅದಕ್ಕೆ ಸಹಕರಿಸಲಿ. ನಿಮ್ಮ ನೀವು ಸಹ ಒಂದಷ್ಟು ಒಂದು ಬುದ್ಧಿಯನ್ನು ಉಪಯೋಗಿಸಿ ಎಲ್ಲೆಲ್ಲಿ ಗಿಡಗಳನ್ನು ನೆಡೋದಕ್ಕೆ ಸಾಧ್ಯನೋ ಈ ಮಳೆಗಾಲಗಳು ಬಂದ ಸಂದರ್ಭಕ್ಕೆ ಈ ಸೂಪರ್ ಸೀಡ್ ಅನ್ನುವಂಥ ಪ್ರೋಗ್ರಾಮ್ನ ಮುಖಾಂತರವಾಗಿ ಎಲ್ಲೆಲ್ಲ ಸಾಧ್ಯವಾಗುತ್ತಲ್ಲೆಲ್ಲ ಬೀಜಗಳನ್ನು ಚೆಲ್ಕೊಂಬಂದರೆ ಪ್ರಕೃತಿಯೇ ಮಳೆ ಸುರಿಸುತ್ತೆ. ಇಂದಲ್ಲ ನಾಳೆ ಅದು ಬೆಳೆದು ಮರವಾಗಿ ನಿಂತ್ಕೊಂಡು ಕಾಡಾಗಿ ಪರಿವರ್ತನೆಯಾಗುತ್ತೆ. ಈ ಸಣ್ಣ ಕೆಲಸವನ್ನು ಮಾಡೋಣ. ಇನ್ನು ಆಧ್ಯಾತ್ಮಿಕವಾದ ಪರಿಹಾರ ಅಂತ ಬಂದ ಸಂದರ್ಭದಲ್ಲಿ ಈ ಒಂದು ಪೂರ್ತ ತಿಂಗಳು ಪ್ರತೀ ದಿವಸ ಸಂಜೆಯ ಹೊತ್ತು, ಸಂಜೆ ಸೂರ್ಯಾಸ್ತಮಾನವಾದ ನಂತರದಲ್ಲಿ ಕಾಲಭೈರವಾಷ್ಟಕಂ ಕಾಲಭೈರವಾಷ್ಟಕಂನ ಪಠಣವನ್ನು ಮಾಡ್ತಾ ಬನ್ನಿ. ಆ ಕಾಲಭೈರವೇಶ್ವರರು ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಉಂಟು ಮಾಡಲಿ, ನಿಮ್ಮ ಜೀವನದಲ್ಲಿರುವಂತಹ ದುಃಖಗಳನ್ನೆಲ್ಲ ತೊಡೆದು ಹಾಕಲಿ ಅಂತ ಹೇಳ್ತಾ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಧನಸ್ಸು ರಾಶಿಯವರ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋನಲ್ಲಿ ಭೇಟಿ ಮಾಡ್ತೇವೆ. ಅಲ್ಲಿವರೆಗೂ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.